ನನ್ನ ಸವದತ್ತಿ ತಾಲೂಕಿನ ಭಂಡಾರಹಳ್ಳಿ ಗ್ರಾಮದ ತೋಟದ ಮಧ್ಯದಲ್ಲಿ
ಹೌದು
ನೆಲೆಸಿದಂಥ ಯವನನ ಜಗನ್ಮಾತೆ ಆದಿಶಕ್ತಿ ಸ್ವರೂಪಳಾದಂಥ
ಹೌದ್ರಿ ಸರ.
ತಾಯಿ ಜಗನ್ಮಾತೆ ಪಾರ್ವತಿ ಹಾಗೂ ಪ್ರಕೃತಾದೇವಿ ದುರ್ಗಾದೇವಿ ಹಾಗೂ ಅದೇ ಒಂದು ಪ್ರತಿರೂಪವಾದ ಮರ್ತ್ಯಲೋಕದಲ್ಲಿ ಏಳುಕೊಳ್ಳದಲ್ಲಿ ನೆಲೆ ನೀರಿ ಇಡೀ ಒಂದು ಭಾರತ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ
ಹಾ ಹೌದು ಹಾ ಹಾ ಹೌದ್ರಿ ಸರ. ಹೌದ್
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿದಂಥ ಯಾವನನ್ನ ಆದಿ ಜಗನ್ಮಾತೆ ಯಲ್ಲಮ್ಮ ದೇವಿಯ ಕರ್ತೂರ ಗದಿಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಣೆ ಮಾಡುತ್ತಾ ಇವತ್ತಿನ ದಿವಸ
ಯಾರ್ರಿ ಸರ? ಹೌದು ಸಲ್ಲಿಸುತ್ತಾ ಹೌದು
ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ಆಗಿರ್ಬೋದು, ಚಿಂಚಲಿಯಲ್ಲಿ ಮಾಯಕ್ಕ ದೇವಿ ಆಗಿರ್ಬೋದು, ಸಿರಸಂಗಿಯಲ್ಲಿ ಕಾಳಮ್ಮ ಆಗಿರ್ಬೋದು, ಗುಡ್ಡದಲ್ಲಿ ಯಲ್ಲಮ್ಮ ಆಗಿರಬಹುದು, ಇವರೆಲ್ಲ ಯಾವನನ್ನ ಆದಿಶಕ್ತಿ ಪಾರ್ವತಾದೇವಿ ಒಂದು ಪ್ರತಿರೂಪವಾದಂಥ ಯವನನ ಜಗನ್ಮಾತೆ ಎಲ್ಲಾ ದೇವರ ಪಾದ ಪದ್ಮಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು ಇವತ್ತಿನ ದಿವಸ ಯವನನ ಆದಿಶಕ್ತಿ ಯಲ್ಲಮ್ಮ ದೇವಿ ಜಾತ್ರೆ ಅಷ್ಟೇ ಆಗಬಾರದು, ನಿನ್ನೆ ರಾತ್ರಿ ಬೆಳತನ ಜಾಗರಣೆ ಆಗಬೇಕಂತ ಗ್ರಾಮದ ಹಿರಿಯರೆಲ್ಲ ಕೂಡಿಕೊಂಡು ಎರಡು ಮೇಳಗಳನ್ನು ಬರಮಾಡಿಕೊಂಡಿದ್ರು ಮಾಸ್ತರ.
ಹೌದ್ರಿ ಸರ. ಹಾ ಹಾ ಹೌದು ಹೌದ್ ಹೌದ್ರಿ ಸರ. ಹಾ ಹಾ ಸಮರ್ಪಣೆ ಮಾಡಿಕೊಂಡು ಹಾ ಹಾ ಹೌದ್ರಿ ಸರ.
ಅದೇ ರೀತಿ ಒಂದು ಮಳೆಯ ಒಂದು ಆದ ಕಾರಣ ನಿಮಿತ್ತವಾಗಿ ನಿನ್ನೆ ನಿನ್ನೆ ರಾತ್ರಿ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಇವತ್ತಿನ ದಿವಸ ಹಗಲಿ ಕಾರ್ಯಕ್ರಮ ಇವತ್ತಿನ ದಿವಸ ಪ್ರಾರಂಭ ಆಗಿದಾವ.
ಹಾ ಹಾ ಏನ್ ಮಾಡ್ಬೇಕ್ರಿ ಇನ್ನ? ಪ್ರಾರಂಭ ಆಗ್ಯಾವ್ರಿ ಸರ.
ಅದೇ ಅದೇ ರೀತಿ ಯಾವ ನಮ್ಮ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ರಾಮಲಿಂಗೇಶ್ವರ ಗಾಯನ ಸಂಘದವರು ಈಗಾಗಿ ಬಂದು ತಮ್ಮ ಸೇವೆಯನ್ನು ಮುಗಿಸಿದಾರ, ತಮ್ಮ ಪಾಳೆ ಮುಗಿಸಿದಾರ.
ಹೌದು ಹಾ ಹಾ ಸೇವೆ ಮಾಡಿ ಮುಗಿಸ್ಯಾರಿ ಸರ.
ಅದೇ ರೀತಿ ಯಾವನನ್ನ ರಾಮದುರ್ಗ ತಾಲೂಕಿನ ಚುಂಚನೂರು ಗ್ರಾಮದ ಶ್ರೀ ಮಯಕದೇವಿ ಗಾಯನ ಸಂಘದವರು ಅವರು ಕೂಡ ಯಾವ ಲಕ್ಷ್ಮೀ ಸರಸ್ವತಿ ಪಾರ್ವತ ದೇವಿ ಪ್ರಕೃತ ದೇವಿ ಅವ್ರನ್ನ ಮೊದಲು ಮಾಡಿಕೊಂಡು ಇವತ್ತು ದಿವಸ ಕಾರ್ಯಕ್ರಮ ನಡಿಬೇಕಾಗ್ತದ.
ಹಾ ಹಾ ಹೌದು ಹಾ ಹಾ ಹೌದ್ರಿ ಸರ.
ಅದೇ ರೀತಿ ಸೋಜ್ವಾಡಿ ಕಲಾವಿದರು ವಿಷ್ಣು ಬ್ರಹ್ಮ ಮಹೇಶ್ವರ ಸೂರ್ಯಚಂದ್ರ ಅಗ್ನಿವಾಯು ಕುಬೇರ ಇವರ ಗಂಡಿನ ಸೃಷ್ಟಿ ಯಾವ ರೀತಿ ಆಗ್ತದ ಅನ್ನುವಂಥದ್ದು ಆ ವಿಷಯಗಳನ್ನು ಮುಂದಿಟ್ಟ ಅವರು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಹೌದ್ ಹೌದ್ರಿ ಸರ. ನಡೆಸ್ತಾರೆ ಸರ.
ಅದಕ್ಕ ಆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ, ಹಿಡಿತಕ್ಕಂಥ ಮನುಷ್ಯ ನಡಿತಕ್ಕಂಥ ಮನುಷ್ಯ ಎಡೋದು ಸಹಜ.
ಹಾ ಹಾ ಹೌದ್ರಿ ಸರ.
ಏನೋ ಎರಡು ಮೇಳಿನಲ್ಲಿ ತಪ್ಪು ತಡಿಯಾದರೂ ತಮ್ಮ ಮಕ್ಕಳು ತಮ್ಮ ಗ್ರಾಮದವರಂತೇಳಿ ಎರಡು ಮೇಳಗಳನ್ನು ಕಾಪಾಡಿಕೊಂಡು ಹೋಗ್ಬೇಕು ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತಾ ಅದಕ್ಕೆ ನಮ್ಮ ದಿವಸ ದಿವಸ ಹರದೇಶ ನಾಗೇಶ್ ಅನ್ನುವಂಥದ್ದು ವಾಕ್ವಾದ ನಡೀತದ.
ಪ್ರಾರ್ಥನೆ ಮಾಡುತ್ತಾ ಹೌದು
ಅದೇ ರೀತಿ ಎರಡು ಮೇಳಿಗೆ ಒಂದು ನಿರ್ಣಯ ಕೊಡ್ಲಿಕ್ಕೆ ಒಂದು ಗುರುವಿನ ಸ್ಥಾನದಲ್ಲಿದ್ದಂತ ಮುರುಗೋಡ ಗ್ರಾಮದ ಸೋಮಲಿಂಗ್ ಮಾಸ್ತರ್ ಕೂಡ ಇವತ್ತಿನ ದಿವಸ ಆ ಎರಡು ಮೇಳೆಗೆ ಒಂದು ನಿರ್ಣಯ ಕೊಡ್ಲಿಕ್ಕೆ ಆಗಮಿಸಿದಾರ.
ಬಂದಾರು. ಹೌದ್ರಿ ಸರ.
ಅವರು ಕಲಾವಿದರು.
ಹಾ ಹಾ
ಆ ಸಾಹಿತ್ಯಗಾರರು ಅವರು ಕೂಡ ಎರಡು ಮೇಳೆಗೆ ಒಂದು ನಿರ್ಣಯ ಕೊಡ್ಲಿಕ್ಕೆ ಬಂದಿರ್ತ ಬಂದಿದ್ದಾರೆ.
ಬಂದಾರಿ ಸರ.
ಅವರಿಗೆ ಯಾವ ನನ್ನ ಮಯಕದೇವಿ ಜ್ಞಾನ ಸಂಘದಿಂದ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು ಈಗಾಗಲೇ ತಮ್ಮ ಈಚೆ ಕಡೆ ಮೇಲಿನವರು ಪರಮೇಶ್ವರ ಇದ್ದಂಗ, ಈಚೆ ಕಡೆ ಮೇಲಿನವರು ಪಾರ್ವತಿ ಇದ್ದಂಗ.
ಹೌದ್. ಪಾರ್ವತಿ ಇದ್ದಂಗ, ಹೌದು.
ಅವು ಎರಡು ಶಿವ ಪಾರ್ವತಿ ನಡಮಧ್ಯದಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಗಣಪತಿ ಇರ್ತಾನೆ.
ಹೌದು.
ಆ ಗಣಪತಿ ತಾಯಿ ತಂದಿಗೆ ಅನ್ಯಾಯ ಆಗ್ಲಂದ್ರ ಆದ್ಯ ಕರ್ತವ್ಯ ತಾಯಿ ತಂದಿ ಪಾಲನೆ ಪೋಷಣೆ ರಕ್ಷಣೆ ಮಾಡುವಂತ ಶಕ್ತಿ ಯಾರಿಗಿರತ್ತದ ಅಂದ್ರೆ ಮಕ್ಕಳಿಗಿರ್ತದ.
ಹೌದು.
ಅದ ಒಂದು ಇಬ್ಬರಿಗೆ ಒಂದು ಶಿವಪಾರ್ವತಿ ನಡುಮಧ್ಯದಲ್ಲಿ ಯಾವ ಒಂದು ವಿಘ್ನ ಬರದಾರದಾಗೆ ಆ ಇಬ್ಬರಿಗೊಂದು ಸರಿಸಮಾನವಾಗಿ ಒಂದು ಆ ನಿರ್ಣಯ ಕೊಡ್ಲಿಕ್ಕೆ ಬಂದಿದ್ದಾರೆ.
ಹೌದ್ರಿ ಸರ.
ಅವರು ಮುಂದಿನ ಪಾಳಿಕ ಕಮಿಟಿಯವರು ಚರ್ಚೆ ಮಾಡಿಕೊಂಡು ಎರಡು ಎರಡು ಮೇಳೆಗೆ ಯಾವ ರೀತಿ ಹಾಡಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಪ್ರಶ್ನೆ ಮಾಡಬೇಕು ಅನ್ನುವಂಥದ್ದು ಎರಡು ಮೇಳೆಗೆ ಪ್ರಸ್ತಾಪ ಮಾಡ್ತಿದ್ದಾರೆ. ಅದೇ ರೀತಿ ಆ ವಿಷಯಗಳನ್ನು ನಾವು ಮುಂದಿಟ್ಟು ಈ ಎರಡು ಮೇಲೆ ನಾವು ನಾವು ಕಾರ್ಯಕ್ರಮ ನಡೆಸಬೇಕಾಗ್ತದ.
ಹೌದ್ರಿ ಸರ.
ಅದಕ್ಕೆ ತಮ್ಮ ಬಹಳ ಮಾತಾಡಿ ದೈವಕ್ಕೆ ಹೋಗೋದು ಬೇಡ. ಯಾಕಂದ್ರ ನಿನ್ನೆ ರಾತ್ರಿನ ಹಾಡ್ಕಿ ಕೇಳ್ಬೇಕಂತೇಳಿ ಜನ ಎಷ್ಟೋ ಮಂದಿ ರಾತ್ರಿ ಹನ್ನೆರಡು ಗಂಟೆದ ಮಟ್ಟ ಕುಂತು ಕುಂತು ದಾರಿ ಕಾದು ಮಳೆಯಪ್ಪನ ನೋಡಿ ಮಳೆಯಪ್ಪನ ನೋಡಿ ಆ ಮಳೆಯಪ್ಪ ಬಿಡ್ಲಂಗದ. ಅದಕ್ಕ ಈಗಾಗ ಆಗಳೇ ಕಲಾವಿದರು ಹೇಳಿದ್ರು, ಮಳಿ ಆದ್ರ ಕೆಡಕಿಲ್ಲಂತ, ಮಗ ಉಂಡ್ರು ಕೆಡಕಿಲ್ಲಂತ.
ಏನ್ ಹೇಳ್ತಾರೆ ಅವ್ರ? ಹೌದು.
ಇವು ಭೂಮಿ ಮೇಲೆ ಯಾವಪ್ಪ ಅಂದ್ರ ಶ್ರೇಷ್ಠವಾದಂತ ವಸ್ತು ಯಾವ್ದಪ್ಪ ಅಂದ್ರ ಮಳೆ.
ಆಹಾ.
ಮಳಿ ಇದ್ದಾಗನೇ ಬೆಳಿ ಬರ್ತದ. ಬೆಳಿ ಬರ್ಬೇಕಂದ್ರ ಮಗ ಮನ್ಯಾಗ ದುಡಿಬೇಕಾಗ್ತದ.
ಹೌದು.
ಮಗ ಮನ್ಯಾಗ ದುಡಿಯಾಕ ಹೋಗ್ಬೇಕಂದ್ರ ಮನ್ಯಾಗ ಹೋಗ್ಬೇಕ ಸಸಿ ಬೇಕಾಗ್ತಾಳ. ಆಕೆ ಅಡಿಗೆ ಮಾಡಿದಾಗ ಮಗ ದುಡಿಯಾಕ ಹೋಗ್ತಾನ, ಮತ್ ಹೊಟ್ಟಿ ಕೂಳ್ಬೇಕಲ್ಲ, ಹೌದಿಲ್ಲ?
ಹೊಕ್ಕನ. ಮತ್ತೆಲ್ಲ ಬೇಕ. ಎಲ್ಲ ಸರಿ ಸಮ ಇದ್ದಾಗ ಬಾಳೆ ಸಾಗ್ತದ.
ಅದಕ್ಕೆ ತಮ್ಮ ಇವು ಮೂರು ವಸ್ತು ಭೂಮಿ ಮೇಲೆ ಶ್ರೇಷ್ಠವಾದಂತ ವಸ್ತುಗಳು.
ಹೌದ್ರಿ ಸರ.
ಹೌದಿಲ್ಲ? ಮೂರು ವಸ್ತು ಬರ್ತಾವ. ಈ ಸಂದರ್ಭದಲ್ಲಿ ಯಾವ್ದಕ್ ಬೇಕು ಅವಕ್ಕೆ ಅನುಗುಣ ಅನುಗುಣವಾಗಿ ನಾವು ಆಧಾರ ಹಚ್ಕೋಬೇಕಾಗ್ತದ.
ಆಹಾ. ಹೌದ್ರಿ ಸರ.
ಈಗ ಮಗ ದುಡಿಯಾಕ ಹೋಗ್ಬೇಕಾತಂದ್ರ ಮನ್ಯಾಗ ತಾಯಿ ಅಡಿಗೆ ಮಾಡ್ಬೇಕಾಗ್ತದ.
ಹೌದು.
ಹೌದಿಲ್ಲ?
ಆಹಾ.
ಆ ಮಗ ಹೊಲ್ಲಾಗ ಹೋಗಿ ದುಡಿಬೇಕಾತಂದ್ರ ಮಳೆ ಆಗ್ಬೇಕಾಗ್ತದ.
ಮಳೆ ಆಗ್ಬೇಕ.
ಮಳೆ ಆಗ್ಬೇಕಾತಂದ್ರ ಡ್ಯಾಮ್ ತುಂಬಬೇಕಾಗ್ತದ.
ಹೌದು.
ಡ್ಯಾಮ್ ತುಂಬತೆ ಅಂದ್ರ ಬೋರ್ನ್ಯಾಗ ನೀರು ಬರ್ತಾವ.
ಆಹಾ.
ಆ ನೀರು ಬಂದ ಬಳಕ ತಮ್ಮ ಅದಕ್ಕೆ ನಾವು ಹೊಲಕ್ ಹಾಸ್ಬೇಕಾತಂದ್ರ ಮೊದಲು ಕರೆಂಟ್ ಬೇಕಾಗ್ತದ.
ಕರೆಂಟ್ ಬೇಕ.
ನೋಡು ಎಲ್ಲಿಗೆ ಬರ್ತೈತಿ ನೋಡಿ.
ಹೌದು. ಎಲ್ಲಿ ದೂರ ಹೋಗ್ತದ್ರಿ ಅದು?
ಹೌದಿಲ್ಲ? ಅದು ಈ ರೀತಿ ಇರ್ತದ ಸೃಷ್ಟಿ ನೇಮ ಇದು, ಇದು ಸೃಷ್ಟಿ ನೇಮ ಇದು.
ಹೌದ್ರಿ ಸರ.
ಹೌದಿಲ್ಲ?
ಆಹಾ.
ಅಲ್ಲಿ ತುಂಬುತ್ತೆ ಅಂದ್ರ ಅದು ಇಲ್ಲಿ ಬರ್ತದ, ಇಲ್ಲಿ ತುಂಬುತ್ತೆ ಅಂದ್ರ ಅದಕ್ಕೊಂದು ಮತ್ತೆ ಕರೆಂಟ್ ಬೇಕಾಗ್ತದ. ಕರೆಂಟ್ ಬೇಕಾದ್ರೆ ಮೋಟರ್ ಬೇಕಾಗ್ತದ, ಟ್ರಾಕ್ಟರ್ ಬೇಕಾಗ್ತದ.
ಹೌದು.
ಅದ್ರ ಮ್ಯಾಲ ಮತ್ತ ಅದನ್ನ ಚಾಲೂ ಮಾಡಾಕ್ ಮತ್ತು ಮಗ ಬೇಕಾಗ್ತಾನ. ಈಗ ಏನ ಚಾಲೂ ಮಾಡಾಕ ಮಗಂದು ಅವಶ್ಯಕತೆ ಆಗಿಲ್ಲ.
ಹೌದ್ರಿ ಸರ.
ಮತ್ತೆ ಕಂಪ್ಯೂಟರ್ ಈಗ ಮನ್ಯಾಕ ಒಂದು ಬಟನ್ ಹೊಡೆದ್ರು ಮೋಟರ್ ತಾನ ಚಾಲೂ ಆಗ್ತದ.
ಹೌದು.
ಹೌದಿಲ್ಲ?
ಹೌದ್ರಿ.
ಅಂತ ಒಂದು ವ್ಯವಸ್ಥೆ ಕಲ್ವಿಗದಾಗದ.
ಹೌದ್ ಹೌದ್.
ಶ್ರೇಷ್ಠವಾದ ಮಾನವ ಜನ್ಮ ಇಡೀ ಮೂವತ್ತ್ ಮೂರು ಕೋಟಿಗೆ ಸಿಗಲಾರದಂತ ಶ್ರೇಷ್ಠವಾದ ಮಾನವ ಜನ್ಮ ಭೂಮಿ ಮೇಲೆ ಭಗವಂತ ತಾಯಿ ಸೃಷ್ಟಿ ಮಾಡಿದಾರ.
ಮಾಡಿ ಬಿಟ್ಟಾರ.
ಅವರು ಯಾವ್ಯಾವ ರೀತಿ ಸೃಷ್ಟಿ ಮಾಡಿದಾರ ಅನ್ನುವಂಥದ್ದು ನಾವು ಹೇಳಬೇಕಾಗ್ತದ.
ಹಾ ಹಾ ಹೇಳ್ರಿ ಸರ್ ಹಂಗ್ರ.
ಹೌದಲ್ಲ?
ಹಾ ಹಾ.
ಅದಕ್ಕೆ ನಮ್ಮ ಬಹಳ ಮಾತಾಡಿ ದೇವಿ ಕೊಜ್ಜಾಗೋದು ಬೇಡ. ಈಚೆ ಕಡೆ ಪರಮೇಶ್ವರ ಅದಾನಲ್ಲ, ಪರಮೇಶ್ವರ್ ಯಾವ ರೀತಿ ಹಾಡ್ತಾನ, ಯಾವ ರೀತಿ ಮಾತಾಡ್ತಾನ, ಈಚೆ ಕಡೆ ಆಕಿ ಪಾರ್ವತಿ ನೋಡ್ಬೇಕಾಗ್ತದ.
ಹಾ ನೋಡ್ರಿ ಸರ್ ಹಂಗಾರ.
ಮೊದಲ ಗಂಡ ಹೆಂಗ ಹೋಗ್ತಾನ, ಆಮೇಲೆ ಹಿಂದಿಂದ ಹೆಂಡತಿ ಹೋಗ್ಬೇಕಾಗ್ತದ.
ಹಾ ಹಾ ಅದ ಹೆಜ್ಜೆಗನ ಇಟ್ಕೊಂತ ಹೋಗ್ಬೇಕಾ.
ಯಾಕಂದ್ರ ಆ ಧರ್ಮಕ್ಕಿರೋದಾಗಿ ಯಾವತ್ತೂ ನಡಿಬಾರ್ದು.
ಹೌದ್ರಿ ಸರ.
ಮುಂದ ಗಂಡ ಹೋಗಬೇಕಾಗ್ತದ, ಆಮೇಲೆ ಹಿಂದಿಂದ ಹೆಂಡತಿ ಹೋಗ್ಬೇಕಾಗ್ತದ.
ಹಾ ಹಾ
ಒಂದು ಜರ ಗಂಡ ಮುಂದೆ ಚಂದಾಗಿ ಹೋಗ್ಲಿಕ್ಕಂದ್ರ ಇಕ್ಕಟ್ಟು ಹೆಂಡತಿ ಮುಂದೆ ಹೋಗ್ತಾಳ, ದಾರಿ ತೋರಿಸ್ತಾಳ ಆಕಿ.
ಅಲ್ಲೇನ್ ಹೋಗ್ಕಿರಿ ನೀವು?
ಹೌದಲ್ಲ?
ಹಾ
ಇಲ್ಲ ಹೋಗೋಣ, ಹೋಗಾಕ ದಾರಿ ರಗಡದವ.
ಹಾ ಹೌದ್
ಅದಕ್ಕೆ ನೋಡೋಣ ತಮ್ಮ, ಇನ್ನೊಂದು ಕೈಲಿ ಹೇಳಿ ಸಹಜ ಹೊಡಿ ಕೆಲವ್ರು ಚಾನ್ಸ್ ಕೊಡೋಣ, ಮುಂದೆ ಹೇಗ್ ಬರ್ತಾರ ನೋಡೋಣ. ಮುಂದೆ ಈ ಸದ್ದ ಆ ದೇವಿ ದೇವತೆಗಳ ಒಂದು ಪಲ್ಲಕ್ಕಿ ಆ ಹಿರಿಯರು ಆ ಯುವಕರು ಎಲ್ಲ ಕೂಡಿ ಆ ಒಂದು ಡೊಳ್ಳಿನ ಮುಖಾಂತರ ಆ ದೇವತೆಗಳನ್ನು ಬರಮಾಡಿಕೊಂಡಿದ್ದಾರೆ. ಅದಕ್ಕೆ ಒಂದ್ ಎರಡು ಒಂದ್ ಎರಡು ನಿಮಿಷ ತಾವೆಲ್ಲರೂ ದೈದವರು ಶಾಂತತೆ ಕಾಪಾಡಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು.